ರೆಡ್ಡಿ ರಾಮುಲು ವಿರುದ್ಧ ಅಂದು ಸಿದ್ದರಾಮಯ್ಯ ಜಿದ್ದು. ಅದೇ ರೆಡ್ಡಿ ರಾಮುಲು ಜೋಡಿಗೆ ಡಿಕೆಶಿ ಕೊಟ್ರು ಗುದ್ದು. ನೋ ವೇ, ಚಾನ್ಸೇ ಇಲ್ಲ, ಮತ್ತೆ ರಿಪಬ್ಲಿಕ್ ಆಫ್ ಬಳ್ಳಾರಿ ಆಗಲು ಬಿಡಲ್ಲ, ಫೈರಿಂಗ್ ಪಾಲಿಟಿಕ್ಸ್ ಪ್ರಾಫಿಟ್ ಆಗಲು ಬಿಡಲ್ಲ ಎಂದ ಡಿಸಿಎಂ DK Shivakumar. ರೆಡ್ಡಿ ರಾಮುಲುಗೆ ಗನ್ ಪಾಲಿಟಿಕ್ಸ್ ಲಾಭದ ಮಾತೇ ಇಲ್ಲ, ಆರ್ಆರ್ಗೆ ಸ್ಟ್ರೈಟ್ ಹಿಟ್, ಚಕ್ರವ್ಯೂಹ ಹೆಣೆದ್ರ ಟ್ರಬಲ್ ಶೂಟರ್. ಕಳೆದ ಬಾರಿ ಹೈದರಾಬಾದ್ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮೇಲುಗೈ ಸಾಧಿಸಿತ್ತು. ವಿಧಾನಸಭಾ ಚುನಾವಣೆಯಲ್ಲಿ ಮಕಾಡೆ ಮಲಗಿತ್ತು ಬಿಜೆಪಿ. ಕಳೆದುಕೊಂಡಿದ್ದನ್ನ ಆರ್ಆರ್ ರೀಲಾಂಚ್ ಮಾಡೋಕ್ ಮೂಲಕ ಮರಳಿ ಪಡೆಯೋ ಯತ್ನ ಮಾಡ್ತಾ ಇದ್ದಾರೆ. ಕೇಸರಿ ತಂತ್ರಕ್ಕೆ ತಿರುಮಂತ್ರ ಹಾಕಿದ್ದಾರೆ ಡಿಸಿಎಂ DK Shivakumar. Kanakapura ಬಂಡೆ ವರ್ಸಸ್ ಬಳ್ಳಾರಿ ಬುಲ್ಲೋಡು ಫೈಟ್ ಫಿಕ್ಸ್. DK Shivakumar ತಂತ್ರಕ್ಕೆ ಬಳ್ಳಾರಿ ಕಾಂಗ್ರೆಸ್ ಲೀಡರ್ ಸಾಥ್ ಕೊಟ್ಟಿದ್ದಾರೆ. ಸದನದಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ janardhan reddy ಬ್ರದರ್ಸ್ ಗುಡುಗಿದ್ರು. ತಾಕತ್ತಿದ್ರೆ ಬಳ್ಳಾರಿಗೆ ಬಾ ನೋಡ್ಕೋತೀನಿ ಅನ್ನೋ ಸವಾಲನ್ನ ವಿಧಾನಸಭೆ ಸೆಷನ್ ಅಲ್ಲಿ ಹಾಕಿದ್ರು. ಇದಕ್ಕೆ ತದ್ವಿರುದ್ಧವಾಗಿ ಇದಕ್ಕೆ ಸೆಡ್ಡು ಹೊಡೆಯೋ ರೀತಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಬೆಂಗಳೂರಿನಿಂದ ಬಳ್ಳಾರಿಗೆ ಪಾದಯಾತ್ರೆಯನ್ನ ಮಾಡಿ ಸರಿಯಾದ ಗುದ್ದನ್ನ ಕೊಟ್ಟಿದ್ರು. ಅದೇ ರೀತಿ ಇದೀಗ ರೆಡ್ಡಿ ರಾಮುಲು ಜೋಡಿಗೆ DK Shivakumar ಒಂದು ಪಂಚ್ ಕೊಟ್ಟಿದ್ದಾರೆ. ರಿಪಬ್ಲಿಕ್ ಆಫ್ ಬಳ್ಳಾರಿ ಆಗಲು ಬಿಡದೇ ಇಲ್ಲ, ನೋ ವೇ, ಚಾನ್ಸೇ ಇಲ್ಲ, ಫೈರಿಂಗ್ ಪಾಲಿಟಿಕ್ಸ್ ನ ಪ್ರಾಫಿಟ್ ಆಗಲು ಬಿಡಲ್ಲ ಅಂತ DCM DK Shivakumar direct hit ಕೊಟ್ಟಿದ್ದಾರೆ. ರೆಡ್ಡಿ ರಾಮುಲುಗೆ ಗನ್ ಪಾಲಿಟಿಕ್ಸ್ ಲಾಭದ ಮಾತೇ ಇಲ್ಲ ಅಂತ ಹೇಳಿ ರೆಡ್ಡಿ ರಾಮುಲು ಅಂದ್ರೆ ಆರ್ಆರ್ಗೆ ಸ್ಟ್ರೈಟ್ ಹಿಟ್ ಕೊಟ್ಟಿದ್ದಾರೆ. ಟ್ರಬಲ್ ಶೂಟರ್ ಇದೀಗ ರೆಡ್ಡಿ ರಾಮುಲುಗೆ ಚಕ್ರವ್ಯೂಹವನ್ನ ಹೆಣೆದಿದ್ದಾರೆ. ಕಳೆದ ಬಾರಿ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಕಾಂಗ್ರೆಸ್ ಮೇಲುಗೈಯನ್ನ ಸಾಧಿಸಿತ್ತು. ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಮಕಾಡೆ ಮಲಗ್ಬಿಟ್ಟಿತ್ತು. ಕಳೆದುಕೊಂಡಿದ್ದನ್ನ ರೆಡ್ಡಿ ರಾಮುಲು ರೀಲಾಂಚ್ ಮಾಡೋ ಮೂಲಕ ಮರಳಿ ಪಡೆಯೋ ಯತ್ನವನ್ನ ಮಾಡ್ತಿದ್ದಾರೆ. ಪಾದಯಾತ್ರೆ ಮಾಡ್ತೀವಿ ಅನ್ನೋ ಸವಾಲನ್ನ ಹಾಕಿದ್ದಾರೆ ರೆಡ್ಡಿ ರಾಮುಲು. ಈಗ ಆ ಒಂದು ಸವಾಲ್ಗೆ DK Shivakumar ರಣತಂತ್ರವನ್ನ ಹೆಣೆದಿದ್ದಾರೆ. ಗನ್ ಪಾಲಿಟಿಕ್ಸ್ ಲಾಭವನ್ನ ರೆಡ್ಡಿ ರಾಮುಲು ಬ್ರದರ್ಸ್ ಇವರಿಗೆ ಸಿಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ DCM DK Shivakumar direct punch ಕೊಟ್ಟಿದ್ದಾರೆ. ಇದೀಗ ಕನಕಪುರ ಬಂಡೆ ವರ್ಸಸ್ ಬಳ್ಳಾರಿ ಬುಲ್ಲೋಡು ಫೈಟ್ ಫಿಕ್ಸ್ ಅಂತಾನೆ ಹೇಳಲಾಗ್ತಾ ಇದೆ. DK Shivakumar ಅವರ ತಂತ್ರಕ್ಕೆ ಇದೀಗ ಬಳ್ಳಾರಿಯ ಕಾಂಗ್ರೆಸ್ ಲೀಡರ್ಸ್ ಕೂಡ ಸಾಥ್ ಕೊಟ್ಟಿದ್ದಾರೆ.
ಅವೆಲ್ಲ ಡ್ರಾಮಾ ಮಾಸ್ಟ್ರು, ಫಿಲಂ ಪ್ರೊಡ್ಯೂಸರ್ ಅವರು, ಪ್ರೊಡ್ಯೂಸರ್ ಇದ್ರಲ್ಲ, ಅದು ಡ್ರಾಮಾ ಮಾಸ್ಟ್ರು. ಯಾರು ಕಿಲ್ ಮಾಡ್ತಾರೆ? ಕೋಟೆ ಮಾಡಿಕೊಂಡು 100 ಜನ ಸೆಕ್ಯೂರಿಟಿ ಇಟ್ಕೊಂಡು ಕೂತಿದ್ದಾರೆ, ಯಾರು ಕಿಲ್ ಮಾಡ್ತಾರೆ?
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.